ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಗಿರೀಶ್ ವಿಭೂತಿ ಒಂದು ಹೊಸ ವಿಷಯದೊಂದಿಗೆ ಬಂದಿದ್ದೀನಿ. ಅದು ಏನಪ್ಪ ಅಂದರೆ ಟ್ರೈಕೋ ಡಿ ಕೆ ಸಿ ಅಂದರೆ ಟ್ರೈಕೋಡರ್ಮಾ ಬಗ್ಗೆ ಇವತ್ತಿನ ವಿಚಾರ ಮತ್ತು ಅದನ್ನು ಯಾವ ರೀತಿಯಾಗಿ ಮಾಡುವುದು ಮತ್ತು ಅದನ್ನು ಯಾವ ರೀತಿಯಾಗಿ ಬಳಸೋದನ್ನು ನೋಡೋಣ. ಟ್ರೈಕೋಡರ್ಮಾ ಅನ್ನೋದು ಒಂದು ಸೂಕ್ಷ್ಮಾಣುಜೀವಿ ಅಥವಾ ಒಂದು ಉಪಯೋಗಕಾರಿ ಫಂಗಸ್. ಇದು ಇದರಲ್ಲಿ ಮೂರು ಪ್ರಕಾರಗಳಿವೆ. ಮೊದಲನೇದಾಗಿ ಟ್ರೈಕೋಡರ್ಮಾ ವಿರಿಡೆ, ಎರಡನೇದು ಟ್ರೈಕೋಡರ್ಮಾ ಹರ್ಜಾನಿಯಂ, ಮತ್ತು ಮೂರನೇದು ಟ್ರೈಕೋಡರ್ಮಾ ಕೊನಿಡಿಯಾ. ಇವು ಮೂರು ಬಗೆಯ ಟ್ರೈಕೋಡರ್ಮಾ ವಿಧಗಳು. ಟ್ರೈಕೋಡರ್ಮಾ ಯಾವ ರೀತಿಯಾಗಿ ಕೆಲಸ ಮಾಡುತ್ತಂದರೆ, ಟ್ರೈಕೋಡರ್ಮಾ ಇದೊಂದು ಸೂಕ್ಷ್ಮಾಣುಜೀವಿ ಅಥವಾ ಒಂದು ಉಪಯೋಗಕಾರಿ ಫಂಗಸ್. ಯಾವಾಗ ನಾವು ಇದನ್ನು ಮಣ್ಣಿಗೆ ಸೇರಿಸ್ತೀವೋ ಇದು ಭೂಮಿಯಿಂದ ಬರುವಂಥ ಅಥವಾ ಬೀಜಗಳಿಂದ ಬರುವಂತಹ ರೋಗಗಳನ್ನು ನಿಯಂತ್ರಣ ಮಾಡುವಂಥ ಕೆಲಸ ಮಾಡ್ತದೆ. ಅದು ಯಾವ ರೀತಿ ಅಂದರೆ, ಯಾವಾಗ ಇದನ್ನು ನಾವು ಟ್ರೈಕೋಡರ್ಮಾನ ಭೂಮಿಗೆ ಸೇರಿಸ್ತೀವೋ ಆವಾಗ ಗಿಡಗಳ ಬೇರಿನ ಸುತ್ತ ತನ್ನ ಮನೆಗಳನ್ನು ಸೃಷ್ಟಿಸಿಕೊಂಡು ಅದು ಬೇರೆ ರೋಗಕಾರಕ ಜೀವಾಣುಗಳಿಗೆ ಜಾಗ ಮಾಡಿ ಕೊಡದೇ ಇರುವಂತಹ ಅಥವಾ ಜಾಗದ ಅಭಾವ ಮಾಡಿ ಮತ್ತು ಹಾಗೆ ಆಹಾರದ ಅಭಾವವನ್ನು ಮಾಡಿ ಆ ಬೆಳೆಗಳ ರಕ್ಷಣೆಯನ್ನು ಮಾಡುತ್ತದೆ. ಟ್ರೈಕೋಡರ್ಮವು ಬರೀ ಬೆಳೆಯ ರಕ್ಷಣೆಗಳಿಗೋಸ್ಕರ ಅಷ್ಟೇ ಅಲ್ಲದೆ ಇದು ನೀರನ್ನು ಸರಾಗವಾಗಿ ಒದಗಿಸಿಕೊಡುವಂಥ, ಗಿಡಗಳಿಗೆ ಒದಗಿಸಿಕೊಡುವಂಥ ಕೆಲಸ ಮಾಡ್ತದೆ. ಹಾಗೆ ಪೋಷಕಾಂಶಗಳನ್ನು ಸರಿಯಾಗಿ ಹೀರಿಕೊಡುವಂತಹ ಕೆಲಸವನ್ನು ಮಾಡ್ತದೆ. ಮತ್ತು ಇನ್ನೊಂದು ವಿಶೇಷತೆ ಏನಂದರೆ ಇದರದ್ದು, ಇದು ಯಾವಾಗ ಇದು ಭೂಮಿಗೆ ಸೇರುತ್ತೋ ಇದು ಆ್ಯಂಟಿಬಯೋಟಿಕ್ ಎಂಜೈಮ್ಸ್ಗಳನ್ನ ರಿಲೀಸ್ ಮಾಡುತ್ತೆ. ಅಂದರೆ ರೋಗ ನಿರೋಧಕಗಳನ್ನು ಬಿಡುಗಡೆ ಮಾಡಿ ರೋಗಗಳನ್ನು ನಿಯಂತ್ರಿಸುವಂತಹ ಕೆಲಸ ಮಾಡುತ್ತದೆ. ಬೇರುಕೊಳೆ ರೋಗ ಆಗಿರ್ಬೋದು, ಬೇರುಗಂಟು ರೋಗ ಆಗಿರ್ಬೋದು, ಯಾವುದೇ ಭೂಮಿಯಿಂದ ಬರುವಂತಹ ಯಾವುದೇ ರೋಗಗಳಾಗಲಿ ಅದನ್ನು ನಿಯಂತ್ರಣ ನಿಯಂತ್ರಿಸುವಂತಹ ಕೆಲಸ ಇದು ಮಾಡ್ತದೆ. ಅರಿಶಿನ ಅಥವಾ ಶುಂಠಿಯಲ್ಲಿ ಕೊಳೆ ರೋಗ ಆಗಿರ್ಬೋದು ಅಥವಾ ಎಲೆ ಚುಕ್ಕೆ ರೋಗಗಳಾಗಿರ್ಬೋದು, ಹಾಗೆ ಅಡಿಕೆಯಲ್ಲಿ ಅಣಬೆ ರೋಗಗಳಾಗಿರ್ಬೋದು, ಇಂತಹ ಎಲ್ಲ ಭೂಮಿಯಿಂದ ಬರುವಂಥ ರೋಗಗಳಿಗೆ ಇದು ರಕ್ಷಣೆಯನ್ನು ಕೊಡುವಂಥ ಕೆಲಸ ಮಾಡುತ್ತದೆ. ಇದು Dr Kishan chandra ಅವರ ಟ್ರೈಕೋ ಡಿ ಕೆ ಸಿ ಅಂತ ಬರ್ತಾಯಿದೆ. ನೀವು ಇದನ್ನು ನೋಡಬಹುದು. ಇಲ್ಲಿ ಈ ಪ್ಯಾಕೆಟಲ್ಲಿ ಇದು ನಲವತ್ತೊಂದು ಗ್ರಾಮ್ ಪ್ಯಾಕೆಟ್ ಇರುವಂಥದ್ದು ಟ್ರೈಕೋ ಡಿ ಕೆ ಸಿ ಅಂತಿದೆ. ಮತ್ತು ಅವರು Dr Kishan chandra ಅವರ ಫೋಟೋ ಇದೆ. ಸ್ನೇಹಿತರೆ ನೋಡ್ಬೋದು, ಈಗ ಇಲ್ಲಿ ಇನ್ನೂರು ಲೀಟ್ರ್ ನೀರಿದೆ, ಪ್ಲಾಸ್ಟಿಕ್ ಡ್ರಮ್ಮು. ಆಮೇಲೆ ಇಲ್ಲಿ ನೋಡ್ಬೋದು ಎರಡು ಪ್ಯಾಕೆಟ್ ಟ್ರೈಕೋಡರ್ಮಾ ಇದೆ Dr Kishan chandra ಅವ್ರದ್ದು. ಆಮೇಲೆ ಎರಡು ಕೆ ಜಿ ಬೆಲ್ಲ, ಒಂದರಿಂದ ಎರಡು ಕೆ ಜಿ ಬೆಲ್ಲ ಹಾಕೊಬೋದು ನೀವು. ಆಮೇಲೆ ಆಲೂಗಡ್ಡೆ ಒಂದು ಕೆ ಜಿ. ಆಮೇಲೆ ನಿಮ್ಗೆ ಬೇಕು ಅಂದರೆ ಅಕ್ಕಿ ಗಂಜಿ ಕೂಡ ಹಾಕೊಬೋದು, ಕುದಿಸಿ ಆರಿಸಿರುವಂಥದ್ದು ಒಂದು ಕೆ ಜಿ ಇದೆ. ಯಾವುದಾದ್ರೂ ಒಂದು ಕೆ ಜಿ, ಒಂದು ನೂರು ಲೀಟ್ರಿಗೆ ಒಂದು ಕೆ ಜಿ ಲೆಕ್ಕದಲ್ಲಿ ಇರುತ್ತೆ. ನಾನು ಮಾಡ್ತಾಯಿರೋದು ಈಗ ನೂರು ಲೀಟ್ರ್ ನೀರಿಗೆ ಎರಡು ಪ್ಯಾಕೆಟು, ಒಂದು ಕೆ ಜಿ ಆಲೂಗಡ್ಡೆ, ಒಂದು ಕೆ ಜಿ ಅಕ್ಕಿ ಗಂಜಿ ಹಾಕ್ತಾಯಿದ್ದೀನಿ. ಇದು ಮೊದಲನೇ ಸಾರಿ ಮಾತ್ರ ಹಾಕೋದು. ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ನಿಮಗೆ ಹಾಕೋ ಅವಶ್ಯಕತೆ ಇಲ್ಲ. ಪ್ರತಿ ಆರು ತಿಂಗಳಿಗೆ ಅಥವಾ ಒಂದು ವರ್ಷಕ್ಕೆ ನೀವು ಬೇಕಾದ್ರೆ ಹಾಕೊಬೋದು. ಇನ್ನೂರು ಲೀಟ್ರ್ ನೀರು, ಒಂದು ಕೆ ಜಿ ಆಲೂಗಡ್ಡೆ.
ಆಯಿತು ಆಲೂಗಡ್ಡೆ. ಈಗ ಅಕ್ಕಿ ಗಂಜಿನ ಇದಕ್ಕೆ ಸುರುಬಿಡೋಣ. ಇದು ಒಂದು ಕೆ ಜಿ ಅಕ್ಕಿ ಗಂಜಿ ಇದೆ, ಸ್ವಲ್ಪ ಜಾಸ್ತಿನೇ ಇದೆ, ಪರವಾಗಿಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಏನೂ ತೊಂದರೆ ಆಗಲ್ಲ. ಟ್ರೈಕೋಡರ್ಮ ಫಂಗಸ್ಗಳನ್ನ ರೀಚಾರ್ಜ್ ಮಾಡುವಂಥ ಕೆಲಸ ಮಾಡುತ್ತೆ ಅದು. ಎರಡು ಕೆ ಜಿ ಬೆಲ್ಲ ಇದೆ, ಕಪ್ಪು ಬೆಲ್ಲ. ಸಾಧ್ಯವಾದಷ್ಟು ಯಾವುದೇ ಫಂಗಸ್ ಬರದೇ ಇರುವಂಥ ಬೆಲ್ಲ ತೊಗೊಂಡ್ರೆ ತುಂಬ ಒಳ್ಳೆಯಂಥದ್ದು. ಇದು ಸಾವಯವ ಬೆಲ್ಲನೇ ಎರಡು ಕೆ ಜಿ ಹಾಕ್ತಾ ಇರುವಂಥದ್ದು. ಈಗ ಟ್ರೈಕೋಡರ್ಮ ಹಾಕುವಂಥ ಟೈಮು. ಸೊ ಇದು ನೋಡ್ಬೋದು, ಟ್ರೈಕೋಡರ್ಮ ಒಳಗಡೆ ಒಂದು ಪ್ಯಾಕೆಟ್ ಇದೆ, ಅದು ಈ ರೀತಿಯಾಗಿದೆ, ವೈಟ್ ಕಲರ್ ಬರ್ತಾ ಇದೆ. ಕೆಲವೊಂದಷ್ಟು ಚೇಂಜ್ ಇರುತ್ತೆ ಕಲರ್, ಒಂದೇ ಥರ ಇರಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ. ಸೊ ಇವಾಗ ಇದನ್ನ ಹಾಕೋಣ. ಸೊ ಈಗ ಟ್ರೈಕೋಡರ್ಮ ಹಾಕ್ತಾ ಇರುವಂಥದ್ದು. ಸೊ ಇದನ್ನು ಈ ರೀತಿ ಹಾಕಿ ಈ ರೀತಿಯಾಗಿ ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಈ ಥರ ಕಲಕಿದಾಗ ಇದು ಚೆನ್ನಾಗಿ ಫರ್ಮೆಂಟೇಷನ್ ಆಗೋಕ್ಕೆ ಶುರು ಆಗುತ್ತೆ. ಸೊ ಈಗ ಇದರಲ್ಲಿ ಎಲ್ಲ ಸೇರ್ಸಾಗಿದೆ. ಸೊ ಈಗ ಇದನ್ನು ಬಟ್ಟೆಯಿಂದ ಮುಚ್ಚಿ ಕಟ್ಟಿ ಪ್ರತಿದಿನ ಇದನ್ನ ತಿರುಗಿಸುವಂಥ ಕೆಲಸ ಮಾಡಬೇಕು. ಈ ಥರ ಮುಚ್ಚಿ ಒಂದು ದಾರದಿಂದ ಚೆನ್ನಾಗಿ ಕಟ್ಬಿಟ್ಟು ಯಾವಾಗ ಬೇಕೋ ತೆಗೆದು ಅದನ್ನು ತಿರುಗಿಸುವಂಥ ಕೆಲಸ ಮಾಡಿ ಮತ್ತೆ ಅದನ್ನು ವಾಪಸ್ ಕಟ್ಟುವಂಥ ಕೆಲಸ ಇದನ್ನ ಮಾಡಬೇಕು. ಸೊ ಈಗ ಕಲ್ಚರ್ ಯಾವ ರೀತಿಯಾಗಿ ತಯಾರು ಮಾಡಬೇಕು ಅನ್ನೋದು ತಿಳ್ಕೊಂಡ್ವಿ. ಇದು ನಿಮಗೆ ಐದು ದಿನಕ್ಕೆ ಇದು ರೆಡಿಯಾಗುತ್ತೆ ಕಲ್ಚರು. ಸೊ ಇದು ಐದು ದಿನ ಆದಮೇಲೆ ಅಥವಾ ಒಂದು ಎರಡು ದಿನ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ, ಇದು ನೀವು ಪ್ರತಿ ಎಕರೆಗೆ ನಾನ್ನೂರು ಲೀಟರ್ ರೆಡಿಯಾಗಿರೋದು ಕೊಡುವಂಥದ್ದು. ಆಮೇಲೆ ನೀವು ಸ್ಪ್ರೇಗಾದರೆ ಇದನ್ನು ಅರ್ಧ ನೀರು ಅರ್ಧ ರೆಡಿಯಾಗಿರುವಂಥ ಕಲ್ಚರ್ನ ಸೇರಿಸಿ ಯಾವುದೇ ಬೆಳೆಗೆ ಸ್ಪ್ರೇ ಮಾಡ್ಬೋದು. ಬೇಕಾದ್ರೆ ಇನ್ನೂ ಕಮ್ಮಿ ಬೇಕಾದ್ರೆ ಡೋಸೇಜಲ್ಲಿ ನೀವು ಬೇಕಾದ್ರೆ ಸ್ಪ್ರೇ ಮಾಡ್ತಾ ಆಮೇಲೆ ಬೇಕಾದ್ರೆ ಅರ್ಧ ಡೋಸ್ಗೆ ಬಂದು ನೀವು ಬೇಕಾದ್ರೆ ಸ್ಪ್ರೇ ಮಾಡ್ಬೋದು. ಆಮೇಲೆ ಇದನ್ನು ನೀವು ಡ್ರಿಪ್ ಇರಿಗೇಷನ್ ಮುಖಾಂತರ ಕೊಡ್ಬೋದು, ಅಥವಾ ಫ್ಲಡ್ ಇರಿಗೇಷನ್ ಮುಖಾಂತರ ಕೊಡ್ಬೋದು, ಅಥವಾ ಸ್ಪ್ರಿಂಕ್ಲರ್ ಮುಖಾಂತರನೂ ಕೊಡ್ಬೋದು. ಯಾವುದೇ ರೀತಿಯಾಗಿ ಇದನ್ನು ಕೊಡ್ಬೋದು. ಒಟ್ಟಿನಲ್ಲಿ ಇದು ಭೂಮಿಯಿಂದ ಬರುವಂಥ ರೋಗಗಳನ್ನು ನಿಯಂತ್ರಣ ಮಾಡುವಂಥ ಕೆಲಸ ಇದು ಮಾಡುತ್ತದೆ. ಸೊ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಅಂದರೆ ಇದನ್ನು ಮರುವೃದ್ಧಿ ಅಥವಾ ರೀಮಲ್ಟಿಪ್ಲೈ ಮಾಡಬೇಕಾದ್ರೆ ಎಲ್ಲ ಒಂದು ಬೇಕಾಗುತ್ತೆ, ಮತ್ತು ನೀರು ಬೇಕಾಗುತ್ತೆ ಅಷ್ಟೇ. ಆಮೇಲೆ ಕಲ್ಚರ್ ಅಂತೂ ಇದ್ದೇ ಇರುತ್ತೆ. ನೀವು ಟೆನ್ ಪರ್ಸೆಂಟ್ ಮದರ್ ಕಲ್ಚರ್ನ ತೆಗೆದಿಟ್ಕೋಬೇಕು. ನೀವು ಈಗ ನಾನು ಇನ್ನೂರು ಮಾಡಿದ್ದೀನಿ, ಹತ್ತು ಇಪ್ಪತ್ತು ಲೀಟ್ರ್ ನಾನು ತೆಗೆದಿಟ್ಕೊತೀನಿ, ಎಂಬತ್ತು ಲೀಟ್ರ್ ನಾನು ಬೆಳೆಗಳಿಗೆ ಬಳಸ್ಕೊತೀನಿ. ಸೊ ಅದೇ ರೀತಿಯಾಗಿ ಇದನ್ನು ನೀವು ಇಪ್ಪತ್ತು ಲೀಟ್ರ್ ತೆಗೆದಿಟ್ಕೊಂಡು ಎರಡು ಕೆ ಜಿ ಅಥವಾ ಒಂದರಿಂದ ಎರಡು ಕೆ ಜಿ ಬೆಲ್ಲ ಹಾಕೊಳ್ಳಿ. ಆಮೇಲೆ ಆಲೂಗಡ್ಡೆ ಅಥವಾ ಅಕ್ಕಿ ಗಂಜಿ ಹಾಕೋ ಅಗತ್ಯ ಇರಲ್ಲ. ಆರು ತಿಂಗಳು ಆದಮೇಲೆ ನೀವು ಬೇಕಾದ್ರೆ ಅಕ್ಕಿ ಗಂಜಿ ಅಥವಾ ಆಲೂಗಡ್ಡೆ ಹಾಕೊಬೋದು, ಯಾವುದಾದ್ರೂ ಒಂದು ಹಾಕೊಬೋದು. ಆಮೇಲೆ ಮತ್ತೆ ಅಂದರೆ ಇದನ್ನ ರೀಚಾರ್ಜ್ ಮಾಡ್ದಂಗೆ, ಈ ಟ್ರೈಕೋಡರ್ಮಾ ಫಂಗಸ್ನ ರೀಚಾರ್ಜ್ ಮಾಡ್ದಂಗೆ ಅಷ್ಟೇ, ಇನ್ನೇನಿಲ್ಲ. ಸೊ ಇದರಲ್ಲಿ ನಿಮಗೇನಾದರೂ ಡೌಟ್ಗಳಿದ್ದರೆ ದಯವಿಟ್ಟು ನನ್ನ ನಂಬರ್ಗೆ ಕಾಲ್ ಮಾಡಿ. ಇನ್ನೂ ಏನಾದರೂ ವಿಚಾರಗಳಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಧನ್ಯವಾದಗಳು.